ತಾಯಿ ನಮ್ಮಮ್ಮ ಚಾಮುಂಡೇಶ್ವರಿ ಕಾಪಾಡಮ್ಮ, ನನ್ನ ಮಗಳಿಗೆ ಚೆನ್ನಾಗಾಗಂಗೆ ಮಾಡಮ್ಮ. ಎಂತೆಂಥ ದೊಡ್ಡ ದೊಡ್ಡ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿದ್ದೀನಿ, ಬೇರೆ ಹೊರ ದೇಶಕ್ಕೆಲ್ಲ ಆಸ್ಪತ್ರೆಗೆ ಕರ್ಕೊಂಡೋಗಿ ಇವತ್ತೇ ಇವತ್ತೆಲ್ಲ ದುಡ್ಡು ಖರ್ಚು ಮಾಡಿದ್ದೀವಿ. ತಾಯಿ ನಿನ್ನ ನಂಬಿದ್ದೀನಮ್ಮ, ನನ್ನ ಮಗಳನ್ನ ನೀನೇ ಕಾಪಾಡಮ್ಮ ತಾಯಿ. ಕಾಯಿ ಕಟ್ಟಿದ್ದೀವಿ ನಾವು, ಏಳು ವಾರ ಬರ್ತೀನಮ್ಮ. ಏಳು ವಾರ ಬಂದು ನಾನು ನಿನ್ನ ನಡ್ಕೊಂತೀನಮ್ಮ. ನನ್ನ ಮಗಳು ಚೆನ್ನಾಗಿ ಆಗ್ಬಿಟ್ರೆ ಅವಳು ಸಾಯೋವರೆಗೂ ನೀನು ನಡ್ಕೊಂತಾಳಮ್ಮ. ಅಮಾಸೆ ಹುಣ್ಣಿಮೆ ಪೌರ್ಣಮಿಗೆಲ್ಲ ಬರ್ತಾ ಹೋಗ್ತಾ ನಿನ್ನಂತೂ ಸಾಯೋವರೆಗೂ ಮಾಡಿ ಮರಿಯಲ್ಲಮ್ಮ. ಯಾರು ಹೇಳಿರು ತಾಯಿ ನಮ್ಮಮ್ಮ ಕಾಪಾಡೇ ಕಾಪಾಡ್ತಾಳೆ, ಅಲ್ಲಿ ಕರ್ಕೊಂಡು ಹೋಗ್ರಿ ಅಂತ ನೀನು ಉಳಿಸ್ಕೊಂಡು ಹೋಗ್ಬೇಕಮ್ಮ ತಾಯಿ.
ಚೆನ್ನಾಗಾಗ್ಬಿಟ್ರೆ ನಾವು ಇಲ್ಲಿಗೆ ಬರೋಣ ಕಣಮ್ಮ. ನಾವು ನಮ್ಮ ಕೈಲಾದಷ್ಟು ಏನಾದ್ರೂ ಸಹಾಯ ಮಾಡೋಣ. ಇವಾಗ ಯಾವಾಗಲೂ ದಿನದ ಇಪ್ಪತ್ನಾಲ್ಕು ಗಂಟೆನೂ ಇಲ್ಲಿ ಬರೋಂತಹ ಭಕ್ತಾದಿಗಳಿಗೆ ಊಟ ಹಾಕ್ತಿರ್ತಾರಲ್ಲ, ನಾವು ಬಂದು ಸತಿಗೆಲ್ಲ ಒಂದೊಂದು ಪ್ಯಾಕೆಟ್ ಅಕ್ಕಿ, ಬೇಳೆ, ಏನಾದರೂ ಎಣ್ಣೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ನಾವು ಈ ದೇವರಿಗೆ ಬರ್ತಾ ಹೋಗ್ತಾ ಇರೋಣ ಕಣಮ್ಮ.
ಹ್ಞೂನಮ್ಮ ತಾಯಿ, ನನ್ನ ಮಗಳನ್ನ ಚೆನ್ನಾಗಿ ಮಾಡಿಬಿಟ್ರೆ ಸಾಕು ತಾಯಿ. ಹಂಗ ನಿನ್ನ ದರ್ಶನ ಮಾಡ್ಕೊಂಬಂದ್ಬಿಟ್ವಮ್ಮ. ಇವಳನ್ನ ಕರ್ಕೊಂಡೋಗಿ ನೀ ಹಂಗ ಕೇಳ್ಕೊಂಡು ಹಿಂಗೆ ನೇರವಾಗಿ ಕರ್ಕೊಂಡೋಗ್ಬಿಟ್ವಿ ದರ್ಶನಕ್ಕೆ. ಹ್ಞೂ ಕರ್ಕೊಂಡೋಗಿ ಹಂಗ ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ.
ಆಗುತ್ತೆ ಹೇಳಮ್ಮ, ಇಷ್ಟೊಂದು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಂದರೆ ಅವ್ರು ಅಂದ್ಕೊಂಡಿರೋದೆಲ್ಲನ ಆಗಿರೋದಕ್ಕೆ ಬರ್ತಾ ಇದ್ದಾರೆ. ಸುಮ್ಮನೆ ಯಾರೂ ಬರೋದಿಲ್ಲ ಕಣಮ್ಮ. ಅವರು ಅಂದ್ಕೊಂಡಿರೋದನ್ನ ತಾಯಿ ಈಡೇರಿಸಿರೋದಕ್ಕೆ ಕಣಮ್ಮ ಇಷ್ಟೊಂದು ಜನ ಭಕ್ತಾದಿಗಳನ್ನ ಸಂಪಾದಿಸಿರೋದು. ಯಾವ ಕಡೆಯಿಂದ ಎಲ್ಲೆಲ್ಲಿ ಕಡೆಯಿಂದ ಜನ ಬರ್ತಾ ಇದ್ದಾರೆ. ಅದಕ್ಕೆ ಈ ತಾಯಿ ಒಳ್ಳೇದು ಮಾಡೇ ಮಾಡ್ತಾಳೆ ಬಿಡಮ್ಮ. ನಮ್ಮ ಅಕ್ಕನ ಚೆನ್ನಾಗಿ ಮಾಡೇ ಮಾಡ್ತಾಳೆ, ನಮ್ಮ ಅಕ್ಕ ಚೆನ್ನಾಗಿ ಆಗೇ ಆಗ್ತಾಳೆ. ಈಗ ದರ್ಶನ ಮಾಡ್ಕೊಂಬಂದಿದ್ದೀವಿ, ಈಗ ನಾವು ಕಾಯಿ ಕಟ್ಟಿದ್ದು ಆಯಿತು, ಪೂಜೆ ಮಾಡಿಸಿದ್ದು ಆಯಿತು. ಇನ್ನೊಂದು ಸತಿ ಬರೋದ್ರೊಳಗಾಗಿ ಏನಾದರೂ ಸ್ವಲ್ಪ ಇಂಪ್ರೂವ್ಮೆಂಟ್ ಕಂಡ್ರೆ, ಏಳು ವಾರ ಬರೋ ಅಷ್ಟರೊಳಗಾಗಿ ನಮ್ಮ ಅಕ್ಕ ಚೆನ್ನಾಗಿ ಆಗಿಬಿಟ್ರೆ ತಾಯಿ ನಮ್ಮಮ್ಮ ನಿನಗೆ ನಮ್ಮ ಕೈಲಾದಷ್ಟು ಸೇವೆ ಮಾಡ್ತೀವಮ್ಮ.
ಹ್ಞೂ ಮತ್ತೆ ಶಣ ಕುಕ್ಕಾಳಪ್ಪ, ಪಾಪ ಕುಕ್ಕ ಏನಾಗಲ್ಲ ಶಣನ. ಏನು ಮಾಡ್ತೀನಿ ಅಂತ ಅವಳನ್ನ ಕರ್ಕೊಂಬಂದು ನಾವೀಗ ಅವಳಾಗಿ ಅವಳು ನಿನ್ನ ದರ್ಶನಕ್ಕೆ ನಡ್ಕೊಂಡು ನಿನ್ನ ದರ್ಶನಕ್ಕೆ ಬರಂಗೆ ಮಾಡ್ಬೇಕಮ್ಮ ತಾಯಿ, ಹಂಗೆ ಮಾಡಬೇಕು. ಎಲ್ಲ ನೀನೇ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ಬೇಕಮ್ಮ ತಾಯಿ. ಇಂಥ ಪರಿಸ್ಥಿತಿಯಾಗ ನೋಡೋಕ್ಕಾಗಲ್ಲ. ಎಷ್ಟು ಆಸ್ಪತ್ರೆಗೆ ಹೋಗಿದ್ದೀವಿ, ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ, ಎಲ್ಲೆಲ್ಗೋ ಎಳೀ ಜಾಗಕ್ಕೆಲ್ಲ ಕರ್ಕೊಂಡೋಗಿದ್ದೀವಿ. ಲಾಸ್ಟಿಗೆ ಕೊನೆಗೆ ಯಾರನ ಚಾಮುಂಡೇಶ್ವರಿ ಕರ್ಕೊಂಡೋಗ್ರಿ, ಗೌಡಗೆರೆ ಚಾಮುಂಡೇಶ್ವರಿಗೆ ಚೆನ್ನಾಗಿ ಆಗ್ತಾಳೆ ಅಂತ ಹೇಳಿರು. ಕೊನೆಗೆಲ್ಲ ಆಸ್ಪತ್ರೆ ಎಲ್ಲ ಎಲ್ಲ ಪ್ರತಿಯೊಂದು ನೀನು ಹೇಳಿ ಎಲ್ಲಾರು ಹೇಳಿದ್ದು ಕೇಳಿ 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 ಎಲ್ಲಾರು ಹೇಳಿದ್ದು ಮಾಡಿದ್ವಿ ತಾಯಿ. ಕೊನೆಗೆ ನಿನ್ನ ಸನ್ನಿಧಿ ಬಂದಿದ್ದೀವಿ ತಾಯಿ, ನೀನೇ ನನ್ನ ಮಗಳನ್ನ ಕಾಪಾಡಿ ಅವಳು ಚೆನ್ನಾಗಿ ಮಾಡ್ಬೇಕಮ್ಮ, ಚೆನ್ನಾಗಿ ಮಾಡ್ಬೇಕು, ಅವಳು ನೋಡೋಕ್ಕಾಗಲ್ಲ, ಅವಳು ಚೆನ್ನಾಗಿದ್ದರೆ ಸಾಕು ಅಂತ ನಾವು ಕಾತ್ಕೊಂಡಿದ್ದೀವಿ. ಅವಳಿಗೆ ನೋಡೋಕ್ಕಾಗಲ್ಲ, ಮನೆ ಕೇಳಿದ ಮಗಳೇನೆ ಬೆನ್ನಾಗೆಲ್ಲ ಗುಳ್ಳೆ ಆಗ್ತವೆ, ಉರಿ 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 ಆಡ್ತಾ ಆಗುತ್ತೆ. ತಾಯಿ ಕಾಪಾಡಮ್ಮ.
ಎಷ್ಟೊಂದು ಕಾಯಿಗಳು ಕಟ್ಟಿದಾರೆ ನೋಡಮ್ಮ ಇಲ್ಲೆಲ್ಲನ, ಎಲ್ಲ ಕಾಯಿ ಎಲ್ಲ ಸಖತ್ತು ಕಟ್ಬಿಟ್ಟವ್ರೆ. ಯಾಕಂದರೆ ಎಷ್ಟೊಂದೆಲ್ಲ ಹರಕೆಗಳೆಲ್ಲ ತೀರಿದಾವಲ್ಲಮ್ಮ, ಅವ್ರು ಅಂದ್ಕೊಂಡಿರೋದೆಲ್ಲ ತೀರಿರೋದು ಎಲ್ಲ ಹರಕೆ ಮಾಡ್ಕೊಂಡಿರೋದೆಲ್ಲನ ಈಡೇರಿದ್ದಕ್ಕೆ ಈ ರೀತಿ ಎಲ್ಲ ಕಟ್ಟಿರೋದು. ನಾವೂ ಕಟ್ಟಿದ್ದೀವಿ, ಏಳು ವಾರ ಹೋಗಿ ಏಳು ಕ ಏಳು ಸತಿ ಕಟ್ಟಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಈಗ ನಾವು ಹೆಂಗೆ ಮಾತಾಡ್ಕೊಂಡು ನಮ್ಮ ಅಕ್ಕನ ಡೈರೆಕ್ಟ್ ದರ್ಶನಕ್ಕೆ ಕರ್ಕೊಂಡು ಹೋಗಿದ್ದು ಹೋಗಿದ್ವಿ. ಡೈರೆಕ್ಟ್ ದರ್ಶನಕ್ಕೆ ಕರ್ಕೊಂಡೋಗಿ ದರ್ಶನ ಮಾಡ್ಕೊಂಬಂದ್ವಿ.
ಹ್ಞೂನಪ್ಪ, ಹೆಂಗ ಕೇಳ್ಕೊಂಡು ಡೈರೆಕ್ಟಾಗಿ ಕರ್ಕೊಂಡು ಹೋಗೋದಕ್ಕೆ ಕೈ ಕಾಲು ಹಿಡ್ಕೊಂಡು ಹೋಗಿ ಹೆಂಗನ ಓಟುನು ದರ್ಶನ ಮಾಡ್ಕೊಂಬಂದ್ವಿ. ತಾಯಿ ನಮ್ಮಮ್ಮನ ದರ್ಶನ ಮಾಡ್ಕೊಂಬಂದ್ವಿ. ಹೆಂಗ ತಾಯಿ ನನ್ನ ಮಗಳು ಚೆನ್ನಾಗಿ ಮಾಡಮ್ಮ ತಾಯಿ. ಎಲ್ಲಾರು ಹರ್ಕೆನೂ ಈಡೇರ್ಸಿದ್ಯಾ, ನಮ್ದೊಂದು ನೀನು ಈಡೇರ್ಸಮ್ಮ. ಯೋಟ್ ಆಸ್ಪತ್ರೆಗೆ ಖರ್ಚು ಮಾಡಿದೀವ ತಾಯಿ ನನ್ನಮ್ಮ, ಏನೆಲ್ಲ ಮಾಡಿದೀವಿ. ಯಾರಾನ ಗಂಟ್ಲು ಆಪ್ರೇಷನ್ ಮಾಡಿಸ್ಬೇಕು ಅಂದರು ಅದನ್ನೂ ಮಾಡಿದ್ದೀವಿ. ಆಸ್ಪತ್ರೆಗೆ ಏನೆಲ್ಲ ಮಾಡಿದ್ರು ಯಾತೋ ಸಕ್ಸಸ್ ಆಗಿಲ್ಲ ಕಣಮ್ಮ. ಕೊನೆಗೆ ನಿನ್ನ ಸನ್ನಿಧಿ ಬಂದಿದ್ದೀವಿ, ನೀನೇ ಕಾಯ್ಬೇಕಮ್ಮ ತಾಯಿ ಚಾಮುಂಡೇಶ್ವರಿ, ಕಾಪಾಡಮ್ಮ ತಾಯಿ. ನನ್ನ ಮಗಳು ಚೆನ್ನಾಗಾಗ್ಬಿಟ್ರೆ ನಾವು ಅಂದ್ಕೊಂಡಿದ್ದ ನಾವು ಈಡೇರಿಸ್ತೀವಮ್ಮ, ನಿನ್ನ ಹರಕೆ ನಾನು ಪೂರೈಸ್ತೀನಮ್ಮ ತಾಯಿ.
ಚೆನ್ನಾಗಿ ಆಗ್ತಾಳೆ ಬಿಡಮ್ಮ ನಮ್ಮ ಅಕ್ಕ, ಚೆನ್ನಾಗಿ ಆಗ್ತಾಳೆ ಅಂತ ನಂಬಿಕೆ ಐತೆ ನನಗೆ. ಚೆನ್ನಾಗಾದ್ರೆ ಸಾಕು, ಚೆನ್ನಾಗಿ ಆಗ್ತಾಳೆ ಬಿಡಮ್ಮ, ನೀನೇನು ಟೆನ್ಷನ್ ತಗೊಂಬೇಡ, ಸುಮ್ಮನಿರು, ಚೆನ್ನಾಗಿ ಆಗ್ತಾಳೆ. ಹ್ಞೂ ನನಗೆ ನಂಬಿಕೆ ಐತೆ. ಇಲ್ಲಿ ಬಂದಾಗಿಂದಾನು ಏನೋ ಒಂಥರ ನನ್ನ ಮನಸ್ಸಿನಾಗೆ ನಮ್ಮ ಅಕ್ಕ ಚೆನ್ನಾಗಿ ಆಗೇ ಆಗ್ತಾಳೆ ಎಂಬುದು ನನಗೂ ಒಂದಿಷ್ಟು ನಂಬಿಕೆ ಬಂದೈತೆ.
ಹ್ಞೂನಪ್ಪ, ನನಗೆ ಎಲ್ಗೋದ್ರ ಮನಸ್ಸು ಒಡೆದಾಡೋದು ಒಂಥರ ನನಗೆ ಸಮಾಧಾನನೇ ಇರ್ತಿರ್ಲಿಲ್ಲ, ಒಂಥರ ನಂಬಿಕೆನೇ ಬರ್ತಿರ್ಲಿಲ್ಲ. ಚೆನ್ನಾಗಿ ಆಗ್ತಾಳೆ ಹೆಂಗೋ ಅಂಬೋದು ಅನ್ಸೋದು ಮನಸ್ಸಿಗೆ. ಇಲ್ಲಿ ಬಂದಾಗಿಂದ ಚೆನ್ನಾಗಾಗೆ ಆಗ್ತಾಳೆ ಅಂತ ಹೇಳಿ ಅನ್ನಿಸ್ತೈತೆ ನನ್ನ ಮನಸ್ಸಿನಾಗೆ. ಚೆನ್ನಾಗಿ ಹಾಗೆ ಆಗ್ತಾಳೆ, ಚೆನ್ನಾಗಿ ಆಗ್ತಾಳೆ ಅಂತ ಅನ್ನಿಸ್ತೈತೆ ನನ್ನ ಮನಸ್ಸಿನಾಗ. ಯಾವುದು ಒಂದಿಷ್ಟು ನನ್ನ ಮನಸ್ಸಿನಾಗ ಏನೋ ಒಂದಿಷ್ಟು ಅನುಮಾನ ಅಂಬೋದೇ ಇಲ್ಲ, ಅಷ್ಟು ನನಗೆ ನಂಬಿಕೆ ಅಂಬೋದು ಗೊತ್ತಾಯ್ತು. ಇಲ್ಲಿ ಬಂದಾಗಿಂದಲೂ ಒಂಥರ ಮನಸ್ಸೇನೋ ಸಮಾಧಾನ ಕಾಡ್ತೈತೆ.
ನನಗೂ ಹಂಗೆ ಕಣಮ್ಮ, ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಏನಾದ್ರೂ ಒಂಥರ ನನಗೆ ಚೆನ್ನಾಗಿ ಆಗ್ತಾಳೋ ಇಲ್ವೋ ನನಗೂ ಹಂಗೆ ಅನ್ಸೋದು. ಇಲ್ಲಿಗೆ ಬಂದಾಗಿಂದ ನನಗೂ ಏನೋ ಒಂಥರ ಸಮಾಧಾನ ಆದಂಗೆ ಆಗ್ತೈತೆ ಮನಸ್ಸಿಗೆ. ಚೆನ್ನಾಗಿ ಆಗೇ ಆಗ್ತಾಳೆ ಅಂತ ಅನ್ನಿಸ್ತಾ ಐತೆ. ಚೆನ್ನಾಗಿ ಆಗ್ತಾಳೆ ಬಿಡಮ್ಮ. ಹ್ಞೂ ಬಾ ಹೋಗೋಣ ಆ ಕಡೆಗೆ, ಸ್ವಲ್ಪ ಇಲ್ಲಿ ಜನ ಬರ್ತಾ ಇರ್ತಾರೆ, ಒಂದು ಕಡೆ ಸೈಡಿಗೆ ಕೂತ್ಕೊಂಬನ್ ಬಾ. ಆ ಕಡೆಗೆ ಎಲ್ಲ ಕೂತ್ಕೊಂಡು ಅವಳೆ ಅವಳೆ ಇಲ್ಲೆಲ್ಲನ ನೋಡ್ಕೊಂಬರಂಗೆ ಆಗಬೇಕು, ಎಲ್ಲ ನೋಡ್ಕೊಂಬರ್ಬೇಕು. ಸುತ್ತೂರ ಹೋಗಿ ಅವಳೆ ಓಡಾಡ್ಕೊಂಬಂದ್ಬಿಟ್ರೆ ತಾಯಿ ನಮ್ಮಮ್ಮ ನಾವು ಕೈಲಾದಷ್ಟು ನಾವೇನು ನಮ್ಮಿಂದ ಏನು ಆಗುತ್ತೋ ಅದೊಂದು ಸಹಾಯ ಮಾಡ್ತೀನಮ್ಮ ತಾಯಿ.
ಅಣ್ಣ ಸರಿಯಾಗಿರೋ ಬೀಗ ತಗೊಂಬಂದ್ಬಿಟ್ಟಿದ್ಯಾ, ಎಲ್ಲ ಬೇಗ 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 ತೆಗ್ದಂಗೆ ಆಯಿತು ನೋಡು. ಇಲ್ಲ ಐತೆ ಅಮೌಂಟು ತಗ ನೋಡು, ಇಷ್ಟೊಂದು ಇದ್ರು ತುಂಬ ಐತೆ, ಕೆಳಗಡೆ ಇದ್ರು ತುಂಬ ಐತೆ ಅಮೌಂಟು. ಎಲ್ಲ ನಮ್ಮ ಅತ್ತೆದೆ, ಎಲ್ಲ ನಮ್ಮ ಅತ್ತೆ ಅಕ್ಕಿದ್ರೆ ಕಿಕ್ಕೊಂಡೇ ಐತೆ. ಹ್ಞೂ ಹೆಂಗ ಸರಿಯಾಗಿರೋ ತಗೊಂಬಂದ್ಬಿಟ್ಟೆ ಬೇಗನ. <laughs> ಕರೆಕ್ಟಾಗಿರೋ ಅಂಥದ್ದು ಹಿಂಗೆ ಒಂದೇ ಸತಿಗೆ ಬಂದ್ಬಿಡ್ತಲ್ಲ. ನಮ್ಮ ಅತ್ತೆಗೆ ಹೆಂಗೆ ಕಳ್ತನ ಆಗೈತೆ ಎಂಬುದು ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ. ಹೇಳಿದ್ರಾಗ ಇಷ್ಟೊಂದು ದುಡ್ಡು ಐತೆ ಹೆಂಗೆ ಗೊತ್ತಾಗುತ್ತೆ? ಏ ಗೊತ್ತಾಗಲ್ಲ ಬಿಡು, ಇಷ್ಟೊಂದು ಎರಡು ಕಾನಿಗೆ ದುಡ್ಡು ಐತೆ, ಗೊತ್ತಾಗಲ್ಲ. ನೋಡ್ತಾ ಈ ಏಟೊಂದು ದುಡ್ಡು ಇಕ್ಕೊಂಡವಳು ನಿಮ್ಮ ಅತ್ತೆ. ಬಾ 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 ಬಾ, ಏನು ತಾಯಿ ಮನೆ ನೋಡು ಯಪ್ಪ, ನಾವು ಹೆಂಗಿದ್ದೀವಿ ಹಂಗಾಗುತ್ತೆ. ಹೆಂಗ ನಿಮ್ಮಿಂದಲನ್ನ ಒಂದಿಷ್ಟು ಶ್ರೀಮಂತರಾದ್ರೆ ಸಾಕಮ್ಮ ಕಣ್ ಜೀವಿತ. ಹೆಂಗ ಒಳ್ಳೆ ಹುಡುಗನ ಹುಡುಕ್ಯಂಬಿಟ್ಟಿದ್ಯಾ. ಇಂಥ ಒಳ್ಳೆ ಹುಡುಗನ ನೀನು ಹುಡುಕ್ಯಂಬ್ಲಿಲ್ಲ ಅಂದ್ರೆ ನಮಗೆ ಇಂಥ ಮಗ ತಂದು ಮಾಡೋಕ್ಕಾಗ್ತಿರ್ಲಿಲ್ಲ. ಹೆಂಗ ಒಳ್ಳೆ ಹುಡುಗನ ಹುಡುಕ್ಯಬಿಟ್ಟಿದ್ಯಾ. ಏ ಬಿಡು, ಭಾಳ ಚೆನ್ನಾಗೈತೆ ಮನೆ ಆಗಲಿ. ಅಲ್ಲ ದುಡ್ಡು ನೋಡಿ ತಾಯಿ, ನಮ್ಮಮ್ಮ ಎಷ್ಟೊಂದೈತೆ. ಒಡವೆಯಲ್ಲಿ ಐತಪ್ಪ, ಒಡವೆ ಆ ಕಡೆ ಇರಬೇಕು. ಸದ್ಯಕ್ಕೆ ದುಡ್ಡು ತಗೊಳ್ರಿ, ಒಡವೆ ಬೇಡ, ಒಡವೆ ತಕೊಂಡ್ರೆ ಗೊತ್ತಾಗುತ್ತೆ. ಅದಕ್ಕಾಗಿ ಕೊಳ್ಚನ್ ಅಂತದ ಇದ್ರೆ ತಕೊಂಡ್ರೆ ಹಾಕ್ಬೋದು. ಹೆಣ್ಣು ಪಣ್ಣು ನೋಡಕ್ಕೆ ಹೋದಾಗ ನಿಮ್ಮ ಅಣ್ಣಗೆ ಬ್ಯಾಡ್ವಿ. ಕೊಳ್ಚನ್ ಪಳ್ಚನ್ ಅಂತ ಇದ್ರೆ ತಕಮನ ಒಂದು ಒಂದು ಯಾವ್ದಾನ ಒಂದು ಕೊಳ್ಚನ್ ಕೊಳ್ಚನ್ ಒಂದು ಕೈ ಚೈನ್ ತಕೊಂಡ್ರತ್ತ ಅವನಿಗೆ ಹೆಣ್ಣು ಪಣ್ಣು ನೋಡಕ್ಕೆ ಹೋದಾಗ ಹಿಂಗೆ ಹಾಕೊಂಡು ಹೋದ್ರೆ ಡಬ್ಲಿಂಗ್ ಮಾಡ್ಬೇಕಲ್ಲ. ಹ್ಞೂ, ಇವಾಗಿನ ಕಾಲದಾಗೆಲ್ಲ ಡಬ್ಲಿಂಗ್ ಇದ್ರೆ ಅಲ್ಲಮ್ಮ ಏನು ಕೊಡೋದು? ಕೊಳ್ಚನ್ನು ಉಂಗುರ ಅವನ್ನೇ ನೋಡ್ತಿರ್ತಾವ್ರೆ, ಕೈಗಳದು ಕ ಕೊಳ್ಳಗಳದು ಎಲ್ಲ ನೋಡ್ತಿರ್ತಾರೆ ಇವಾಗಿನ ಕಾಲದಾಗೆ. ಎಲ್ಲ ಒಂದಿಟ್ಟು ಡಬ್ಲಿಂಗ್ ಮಾಡ್ಬೇಕಲ್ಲ, ಅದಕ್ಕಾಗಿಯ ಹ್ಞೂ ಒಂದಿಟ್ಟು ಕೊಳ್ಚನು ಉಂಗುರನ ಕೈ ಚೈನು ಅದನ್ನು ನೋಡೋಣ ನಡಿ, ಏನೇನೋ ಇದಾವೇನು. ಅವೇನು ಮಸ್ತಾಗಿದೆ ಕೊಳ್ಚೇನು ಉಂಗುರ ಕೈ ಚೈನು ಎಲ್ಲ ಮಸ್ತಾಗಿ ಮಾಡ್ಸ್ಯಾರ, ತಲಾ ಕೆಳ್ಳ ಮಾಡ್ಸೈತಂತೆ. ಅದ್ರಾಗ ಒಂದೊಂದು ತಕ್ಕ ಮನೆ ಹೇಳ್ತೀರಾನ. ಹ್ಞೂ ನಿನಗೆ ಬೇಡ, ಸುಮ್ಮನೆ ತಿರ್ಗಾ ಎಮ್ನ ಮತ್ತೆ ತಗೊಂಡ್ರೆ ಗೊತ್ತಾಗುತ್ತೆ. ಇವು ಕೈ ಚೈನು ಕೊಳ್ಚೇನು ಉಂಗುರ ಇದ್ದಾವೆ, ತೀರ ಒಂದು ಸೆಟ್ ತಗೊಂಡ್ರೆ ಆತು. ಹ್ಞೂ, ಒಂದು ಸೆಟ್ ತಗೊಬಿಟ್ರೆ ಅತ್ಲಾಗೆ ಹೆಂಗೆ ಆಗುತ್ತೆ. ಒಂದು ಸೆಟ್ ತಗೊಂಬಂದು ನಡಿ.
ಹ್ಞೂ ಯಪ್ಪ, ಒಂದು ಒಂದು ಐದು ಲಕ್ಷ ಕೊಡೆ ಜೀವಿತ. ಒಂದು ಐದು ಲಕ್ಷ ಕೊಟ್ರತ್ಲಾಗ ಹೆಂಗೆ ಮನೆ ರಿಪೇರಿ ಅದು ಇದು ಮಾಡಿಸಿ ಮನೆಗೆಲ್ಲ ಶೃಂಗಾರ ಮಾಡಿಬಿಡ್ತೀನಿ ಅತ್ಲಾಗೆ. ಹೆಣ್ಣು ಕೊಡೋರು ಬಂದಾಗ ಹೆಂಗೆ ಡಬ್ಲಿಂಗ್ ನೋಡ್ತಾರೆ. ನಮ್ಮಮ್ಮ ಹೇಳ್ದಂಗೆ ಇವಾಗಿನ ಕಾಲದಾಗೆಲ್ಲ ಡಬ್ಲಿಂಗ್ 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 <laughs> ಇವಾಗೆಲ್ಲನ ಡಬ್ಲಿಂಗ್ ಮಾಡಿರೇನೆ ಹೆಣ್ಣು ಕೊಡೋದು.
ಪಾಪ ಡಬ್ಲಿಂಗ್ ಮಾಡಿರೇನು ಏನು ಕೊಡೋದು? ಇಲ್ಲಾಂದ್ರೆ ಏ ಮನೆಗೆ ಯಾತು ಇಲ್ಲ ಯಾತದು ಇಲ್ಲ ಅಂತಾರ ಮನೆಗೆ ಎಲ್ಲೇ ಹಂಗೆ ಕೊಡೋದು ನಾವು ಅಂತಾರೆ. ಹ್ಞೂ, ಒಂದಿಟ್ಟು ಎಲ್ಲ ಸೆನಕಿದ್ರೆ ಸೆನಕೈತ್ ಕಣೆ ಮನೆಯಾಗೆಲ್ಲ ನಾ ಅಂತ ತಂದಿಕ್ಕ್ಯಾರ ಇಂಥ ತಂದಿಕ್ಕೊಂಡವ್ರೆ ಅಂತಾರೆ. ಹ್ಞೂ, ಯಾತಿಲ್ಲ ಅಂದ್ರೆ ಯಾತಿಲ್ಲ ಮನೆ ನೋಡಕ್ಕೆ ಸರ್ ಬರಲ್ಲ ಅಂತಾರೆ. ಒಂದಿಟ್ಟು ಅದು ಇದು ತಂದು ಇಕ್ಕಿರ ಡಬ್ಲಿಂಗ್ ಮಾಡಿರತ್ತ ಸೆನಕತ್ತ ಎಲ್ಲ ಸೆನಕ್ಕೆ ಇದು ಮಾಡ್ತಾರೆ. ಹ್ಞೂ, ಎಲ್ಲ ನೋಡಿ ಇವಾಗೆಲ್ಲ ಡಬ್ಲಿಂಗಿಗೆ ಕಾಲ. ಇದೆಲ್ಲ ಒಳಗೆ ಯಾತೈತೆ ಅಂತ ಯಾತ ನೋಡಲ್ಲ, ಎಲ್ಲ ಒಂದಿಟ್ಟು ಡಬ್ಲಿಂಗ್ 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 ಅಂತಾರೆ ಇವಾಗಿನ ಕಾಲದಾಗ. ಹ್ಞೂ, ಹೆಂಗ ಒಂದಿಟ್ಟು ಡಬ್ಲಿಂಗ್ ಮಾಡೋಣ ಅಂತ ನಾನು ನಿಮ್ಮ ಅಣ್ಣಗೆ ಒಳ್ಳೆ ಹೆಣ್ಣು ತರಕ್ಕೆ ತಗೊಂಡೋಗಿ ಬ್ಯಾಗ್ನಾಗ ಕಿಕ್ಕಾಡ್ರಿ ಸುಮ್ಮ ಸೊಪ್ಪಳಿಲ್ದಂಗೆ. ಆತನು ಮತ್ತೆ ಈಗ ಗೊತ್ತಾಗಲ್ಲ. ಹ್ಞೂ, ಸುಮ್ಮ ಸೊಪ್ಪಿಲ್ದಂಗೆ ತಗೊಂಡೋಗ್ರಿ, ಸೊಪ್ಪಿಲ್ದಂಗೆ ಗೊತ್ತಾಗಬಾರ್ದು. ಯಾರು ತಗ ಆತು ಹೇಳಕ್ಕೆ ಹೋಗ್ಬಿಡ್ರಿ, ಹೆಸ್ರು ಬಿಡಕ್ಕೆ ಹೋಗ್ಬೇಡ್ರಿ, ದೊಡ್ಡ ಸುದ್ದಿ ಆಗಲಿ ಎತ್ತಕ್ಕೆ ಹೋಗ್ಬೇಡ್ರಿ. ಹ್ಞೂ, ತಗೊಳ್ರಿ ತಗೊಳ್ಳೋಣ, ನಿನ್ಗೆ ಎಷ್ಟು ಬೇಕಾದ್ರೆ ತಕೊ, ಒಂದು ಐದು ಲಕ್ಷ ತಕ. ಹಾಂ, ಸ್ಯಾನೆ ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ, ಒಂದು ಐದು ಲಕ್ಷ ತಕ ಸಾಕು. ಹ್ಞೂ, ಸ್ಯಾನೆ ಬೇಡ. ಇವಾಗ ಹೆಂಗೆ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಂದು ಪಟ್ಟು ಯಾವ್ದೊಂದು ದುಡ್ಡು ತಂದಿಕ್ಕುತ್ತಲ್ಲ ಮತ್ತೆ ಅವಾಗ ಇನ್ನೊಂದು ಪಟ್ಟು ತಗೊಳಕ್ಕಾಗುತ್ತೆ. ತೀರ ನಾನೆಲ್ಲ ಕಳಿಸ್ತೀನಿ. ಹ್ಞೂ, ಎತ್ಕನ ನಾನು ಏನೋ ಇಸ್ಕೊಂಡ್ರು ಎಲ್ಲ ಕುಡಿಕೊಂಡು ನಾನು ಬೇಕಾದ್ರೆ ಕಳಿಸ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಅಂಥ ಮನೆಗೆ ನನ್ನ ಮಗಳನ್ನ ನಾನು ಹುಡಿಕೊಂಡು ಹೋಗಿದ್ರು ಕೊಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಅಂಥ ಮನೆ ಸಿಕ್ಕವಳೆ ನನ್ನ ಮಗಳು ಇವತ್ತು ನಿಜವಾಗ್ಲೂ ಗ್ರೇಟು. ಮಸ್ತ ದುಡ್ಡು ಒಡವೆ ಕಾಸು ಮಸ್ತಾಗೈತೆ. ಅಂಥ ಮನೆ ಸಿಕ್ಕೇಳೆ ಇವತ್ತು ನನ್ನ ಮಗಳು. ಹ್ಞೂ, ಇವತ್ತು ಹೆಂಗೆ ನನ್ನ ಮಗಳು ಅದೃಷ್ಟ ಅಂತಲೇ ಹೇಳ್ಬೋದು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.